ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ನೀವು ಕೂಡ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಬಟನ್ನ ಒತ್ತಿ ಮತ್ತು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಬಗ್ಗೆ ನಿಮ್ಮ ಕಮೆಂಟ್ ಮಾಡಿ. ಮದುವೆಯಿಂದ ತಾಂಡವನ್ನು ಕರೆದುಕೊಂಡು ಬಂದಿರ್ತಾರೆ ಕುಸುಮ ಮತ್ತು ಪೂಜಾ. ತಾಂಡವನ್ನು ಎಳೆದುಕೊಂಡು ಬರುವ ಸಂದರ್ಭದಲ್ಲಿ ತಾಂಡವ್, ಅಮ್ಮ ಅಮ್ಮ ಬುಡಮ್ಮ, ಯಾಕೆ ಈ ಥರ ಎಲ್ಲ ಮಾಡ್ತಿದ್ದೀಯ ನೀನು ಅಂತ ಕೇಳ್ತಾರೆ. ಹಾಂ, ಇನ್ನೇನು ಮಾಡಬೇಕಪ್ಪ ನಿನಗೆ ಅಂತ ಕುಸುಮ ಅವರು ಹೇಳ್ತಿರ್ತಾರೆ. ಇದಕ್ಕೆಲ್ಲ ನೀನೇ ಕಾರಣ ನಮ್ಮ, ನಿನ್ನ ನಿರಂಕುಶ ಪ್ರಭುತ್ವ ಏನಿದೆ ಕುಟುಂಬದಲ್ಲಿ, ಎಲ್ಲನೂ ಕೂಡ ನನ್ನದೇ ನಡಿಬೇಕು, ಎಲ್ಲ ನನ್ನದೇ ಆಗಬೇಕು ಅಂತ ಯಾವತ್ತೂ ಹೇಳ್ತಿದ್ದೆ. ಹಾಂ, ಯಾವುದಕ್ಕೂ ಕೂಡ ನೀನು ನನ್ನ ಕೇಳಲೇ ಇಲ್ಲ, ನನ್ನ ಮದುವೆಗೂ ಕೂಡ ನೀನು ಯಾವುದನ್ನು ಕೇಳಲಿಲ್ಲ, ಹಾಗೆ ನನ್ನ ಸಂಸಾರದಲ್ಲಿ ಕೂಡ ನೀನು ಎಲ್ಲ ನನ್ನದೇ ನಡಿಬೇಕು ಅಂತ ಹೇಳಿದೆ. ಹಾಗೆ ನನ್ನ ಆಯ್ಕೆಗಳಿಗೆ ನೀನು ಯಾವತ್ತೂ ಕೂಡ ನೀನು ಉತ್ತರನ ಕೊಟ್ಟೇ ಇಲ್ಲ, ಮತ್ತು ನನ್ನ ಆಯ್ಕೆ ಮಾಡಲು ನೀನು ಯಾವತ್ತೂ ನನಗೆ ಸ್ವಾತಂತ್ರ್ಯವನ್ನೇ ಕೊಟ್ಟಿಲ್ಲ. ಅದರಿಂದ ನಾನು ಎಲ್ಲ ಈ ಥರ ಆಗಬೇಕಾಯಿತು ಅಂತ ಕುಸುಮರಿಗೆ ಹೇಳ್ತಿರ್ತಾರೆ. ಮತ್ತು ಆ ಭಾಗ್ಯನ ನನಗೆ ತಂದು ಗಂಟಾಕ್ಬಿಟ್ಟು ನೀನು ನನಗೆ ಎಷ್ಟೆಲ್ಲ ಮೋಸ ಮಾಡಿದೆ, ನಾನು ಜೀವನದಲ್ಲಿ ಎಷ್ಟೊಂದು ಕಲರ್ಫುಲ್ಲಾಗಿರಬೇಕು ಅಂತ ಅಂದ್ಕೊಂಡೆ, ಆದರೆ ಇದೆಲ್ಲ ಸಾಧ್ಯನೇ ಆಗಲಿಲ್ಲ, ಎಲ್ಲ ನಿನ್ನಿಂದಲೇ ಅಂತ ಅಂತಾಳೆ. ಅದಕ್ಕೆ ಸ್ವಲ್ಪ ಕುಸುಮ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು ಕೂಡ, ಹೌದು ಕಣಪ್ಪ, ಎಲ್ಲ ನನ್ನಿಂದನೇ ಅಂತಲೇ ಹೇಳಿದ್ದು, ನಿನಗೆ ಭಾಗ್ಯ ನಿನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ನಿನಗೆ ಒಂದು ತಿಂಗಳೊಳಗಡೆ ನಿನಗೆ ಎಲ್ಲನೂ ಕೂಡ ಸರಿ ಮಾಡಿಕೊಡ್ತೀನಿ, ನಿನಗೆ ಭಾಗ್ಯ ನೀನು ಅಂದ್ಕೊಂಡೋ ರೀತಿಲಿ ಅವಳು ಇರ್ತಾಳೆ, ಆ ಥರ ಮಾಡೋ ಜವಾಬ್ದಾರಿ ನಂದು, ಅಲ್ಲಿ ತನಕ ನೀನು ಸುಮ್ಮನೆ ಇರಬೇಕು, ಯಾಕಂದರೆ ಒಂದು ತಿಂಗಳವರೆಗೆ ನೀನು ಯಾವುದೇ ರೀತಿ ಡೈವರ್ಸು ಅದು ಇದು ಅಂತ ಎಲ್ಲ ಹೇಳೋಂಗಿಲ್ಲ ಅಂತ ನನಗೆ ಒಂದು ಮಾತು ಕೊಡು ಅಂತ ಒಂದು ಪ್ರಾಮಿಸನ್ನು ಮಾಡಿಸ್ಕೊಳ್ತಾರೆ. ಆಯ್ತಮ್ಮ ಆಯಿತು, ನೀನು ಭಾಗ್ಯನ ನೀನು ಕರೆಕ್ಟಾಗಿ ಮಾಡ್ತೀನಿ ಅಂತ ಹೇಳ್ತಿದ್ದೀಯ ತಾನೇ, ಯಾವತ್ತಾರು ಕಳ್ಳಿ ಹಾಲು ಯಾವತ್ತಾರು ನಿಜವಾದ ಹಾಲಾಗಕ್ಕೆ ಸಾಧ್ಯನಾ? ಕಾಗೆ ಯಾವತ್ತಾರು ಬೆಳ್ಳಗಾಗಕ್ಕೆ ಸಾಧ್ಯನಾ? ಹಾಂ ಹೌದಾ ಹೇಳಮ್ಮ, ಹಾಂ ನೀನು ಎಲ್ಲ ಭ್ರಮೆ ಅಷ್ಟೇ, ಅದರಲ್ಲೂ ಕೂಡ ನೀನು ಸೊಸೆಯನ್ನೇ ವಹಿಸ್ಕೊಂಡು ಬರೋದರಿಂದ ನಾನು ಒಪ್ಕೊಳ್ತೇನೆ. ಅದೇ ರೀತಿ ನಂದು ಕೂಡ ಒಂದು ಕಂಡೀಷನ್ ಇದೆ. ಆ ಕಂಡೀಷನ್ ಯಾವುದು ಅಂದರೆ, ಒಂದು ತಿಂಗಳ ಒಳಗಡೆ ನಾನು ಅವಳನ್ನ ಒಪ್ಕೊಂಡಿಲ್ಲ ಅಂತಂದರೆ ನೀನೇ ಅವಳಿಗೆ ಡೈವರ್ಸ್ ಪೇಪರ್ ಮೇಲೆ ಸೈನ್ ಹಾಕ್ಸ್ಬೇಕು ಅಂತ ಹೇಳ್ತಾನೆ. ಅದೇ ಸಂದರ್ಭದಲ್ಲಿ ಹೌದಾ ಆಯಿತು ನೋಡ್ತೀನಿ, ಹಾಂ ಹಾಗೆ ಆಗಲಿ ಅಂತ ಹೇಳ್ತಾಳೆ. ಅಲ್ಲಿ ತನಕ ನೀನು ಏನಾದ್ರು ಹೆಚ್ಚು ಕಮ್ಮಿ ಏನಾದ್ರು ಮಾಡ್ತು ಅಂದರೆ ಒಂದು ತಿಂಗಳೊಳಗಡೆ ನಾನೇ ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ. ಇವನಿಗೆ ಮದುವೆ ಆಗಿದೆ ಸ್ವಾಮಿ, ಇವನಿಗೆ 2 ಮಕ್ಕಳಿದೆ, ಒಂದು ಸಂಸಾರ ಇದೆ, ಆದರೂ ಕೂಡ ಇವನು ಬೇರೆ ಹುಡುಗಿಯ ಸಹವಾಸ ಮಾಡಿ ಅವಳನ್ನೇ ಮದುವೆಗೆ ಹೋಗ್ತಿದ್ದಾನೆ ಅಂತ ನಾನೇ ಕೂಡ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ಹೌದಾ ಹಂಗೆ ಹಿಂಗೆ ಅಂದ್ಬಿಟ್ಟು ಪೂಜೆ ಏನಿರ್ತಾಳೆ ಅವಳು ಕೂಡ ಮಾತಾಡ್ತಿರ್ತಾಳೆ. ಮತ್ತೊಂದು ಕಡೆ ಮದುವೆ ಮನೆಯಿಂದ ಹೊರಬಂದಿರುವ ಭಾಗ್ಯ ಎಲ್ಲವನ್ನ ಮನೆಯ ಎಲ್ಲವನ್ನ ಗಮನಿಸಿರುತ್ತಾಳೆ. ಅಲ್ಲಿ ಮನೆಯ ಕಿಟಕಿಯನ್ನು ಯಾವೆಲ್ಲ ರೀತಿ ಹಾರಿ ಹೋಗಿರ್ತಾನೆ ಅದನ್ನೆಲ್ಲ ಗಮನಿಸ್ಬಿಟ್ಟು ಅವಳಿಗೆ ಸಣ್ಣನೆಯ ಅನುಮಾನ ತಾಂಡವ್ ಬಗ್ಗೆ ಮೂಡಿರ್ತದೆ. ಅದೇ ಸಂದರ್ಭದಲ್ಲಿ ಮದುವೆಯ ಮನೆಯಲ್ಲಿ ಮನೆಯಿಂದ ಹೊರಗಡೆ ಬಂದಿರುವಂತಹ ಶ್ರೇಷ್ಠ ಕೂಡ ಮದುವೆಯ ಮನೆಯಿಂದ ಹೊರಗಡೆ ಬಂದಿರ್ತಾರೆ. ಅದೇ ಸಂದರ್ಭದಲ್ಲಿ ಆ ಮನೆಯಲ್ಲಿ ಕುಂತು ಎಲ್ಲವನ್ನ ಯೋಚನೆ ಮಾಡ್ತಿರ್ತಾಳೆ. ಶ್ರೇಷ್ಠ ಎಲ್ಲವನ್ನು ಯಾವುದೆಲ್ಲ ಯೋಚನೆ ಮಾಡ್ತಿರ್ತಾಳೆ ಅಂದರೆ, ಮದುವೆಯಲ್ಲಾದ ಅವಮಾನ ಮತ್ತು ಅವಳಿಗೆ ಕಪಾಲ್ ಕೊಡದ ರೀತಿ ಕುಸುಮ ಮತ್ತು ಪೂಜಾ ಇಬ್ಬರು ಯಾವೆಲ್ಲ ರೀತಿ ನನ್ನ ನಡ್ಕೊಂಡ್ರು ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಆ ತಂದೆ ತಾಯಿ ಕೂಡ ಅಲ್ಲಿಗೆ ಬರ್ತಾರೆ. ಏನು ಶ್ರೇಷ್ಠ, ಏನು ಇಲ್ಲಿ ಬಂದು ಕುಂತಿದೀಯಾ, ಎಲ್ಲ ಒಂದು ಘನಕಾರ್ಯ ಮಾಡಿದ ರೀತಿ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಹೇಳ್ತಾಳೆ, ನೀವು ಇಲ್ಲಿಗೆ ಏನಕ್ಕೆ ಬಂದ್ರಿ, ನಾನು ಯಾವಾಗಲೂ ನಿಮಗೆ ಸತ್ತೋಗಿದ್ದೀನಿ ಅಂತ ಹೇಳಿದ್ರಿ, ಮತ್ತೆ ಇಲ್ಲಿಗೆ ಯಾಕೆ ಬಂದ್ರಿ ನೀವು ಅಂತ ಹೇಳ್ತಾರೆ. ಅಲ್ಲ ಕಣೆ, ನೀನು ಮಾಡಿರೋ ಕೆಲಸ ಎಂಥದ್ದು ಅಂದರೆ, ಪಾಪ ಆ ಯಾರಿರ್ತಾರೆ ಕುಸುಮ ಆಂಟಿ ಪಾಪ ಎಷ್ಟೊಂದು ಒಳ್ಳೆಯವರು, ಹಾಗೆ ಆ ಭಾಗ್ಯ ಕೂಡ ಎಷ್ಟೊಂದು ಒಳ್ಳೆಯವರು. ಅವರು ಅವರ ಕುಟುಂಬಕ್ಕಾಗಿ ಎಷ್ಟೆಲ್ಲ ದೊಡ್ಡ ದೊಡ್ಡ ತ್ಯಾಗಗಳನ್ನೇ ಮಾಡ್ತಿದ್ದಾರೆ, ಅವರ ನೆಮ್ಮದಿನ ಹಾಳು ಮಾಡೋಕ್ಕೆ ಹೋಗಿದೆಯಲ್ಲ, ನೀನು ಒಂದು ಹೆಣ್ಣ ಅಂತ ಹೇಳ್ತಾರೆ. ನೀನು ಇಂಥ ಹೆಣ್ಣು ಅಂತ ಗೊತ್ತಿದ್ರೆ ನಿನ್ನ ಕೂಸಲ್ಲೇ ನಾನು ಸಾಯಿಸ್ಬಿಡ್ತಿದ್ದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಶ್ರೇಷ್ಠ ಹೇಳ್ತಾಳೆ, ಹೌದು ನನ್ನ ಸಾಯಿಸ್ಬಿಡ್ತೀರ ನೀವೆಲ್ಲ, ನೀನು ಆಲ್ರೆಡಿ ನಿಮ್ಮ ಪಾಲಿಗೆ ನಾನು ಸತ್ತೋಗಿದ್ದೀನಿ, ಯಾರು ನನ್ನ ಹತ್ರ ಬರಬೇಡಿ ಹೋಗಿ ಅಂತ ರೇಗಾಡ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಮನೆಗೆ ತಾಂಡವನ್ನು ಕರೆದುಕೊಂಡು ಬರ್ತಾರೆ. ತಾಂಡವನ್ನು ಕರೆದುಕೊಂಡು ಬಂದಾಗ ತಾಂಡವ್ ಮತ್ತು ಪೂಜಾ ಕುಸುಮ ಮೂರು ಜನ ನಿಂತಿರುವ ಸಮಯದಲ್ಲಿ ಇವ್ರೇನು ಮಾಡ್ತಾರೆ, ಯಾರು ಭಾಗ್ಯ ಏನಿರ್ತಾರೆ, ಭಾಗ್ಯ ಅವ್ರನ್ನ ಪ್ರಶ್ನೆ ಮಾಡ್ತಾರೆ. ಏನೇ ಪೂಜಾ, ಎಲ್ಲೋಗಿದ್ದೆ ನೀನು, ಹಾಂ ನೀನು ಕಿಡ್ನಾಪ್ ಆದೆ ಅಂತ ನಾವಿಲ್ಲಿ ಗಾಬರಿ ಆದರೆ ನೀನು ಮದುವೆ ನಿಲ್ಸೋಕೆ ಹೋಗಿದ್ದ, ಅಂಥದ್ದು ಏನಾಗಿತ್ತು ಮದುವೆಲಿ, ನೀವೇ ಯಾಕೆ ಮದುವೆ ನಿಲ್ಸೋಕೆ ಹೋದ್ರಿ ಅಂತ ಆ ತಾಂಡವ್ ಮತ್ತು ಇವರನ್ನು ಪ್ರಶ್ನೆ ಮಾಡ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಕುಸುಮ ಹೇಳ್ತಾರೆ, ಹೌದು ಕಣಮ್ಮ ಮದುವೆ ನಿಲ್ಸೋಕೆ ಹೋಗಿದ್ದು, ಯಾಕೆಂದರೆ ಪಾಪ ಆ ಕುಟುಂಬ ಎಷ್ಟೊಂದು ಬೇಸತ್ತಿತ್ತು ಏನೋ, ಆ ಹುಡುಗಿಗೆ ಎಷ್ಟೊಂದು ಮೋಸ ಆಗ್ತಿತ್ತು ಏನೋ, ಅದಕ್ಕೆ ತಡಿಲಾರದೆ ಹೋದೆ ಅಂತ ಹೇಳ್ತಿರ್ತಾಳೆ. ಆದರೆ ಪೂಜಾ ಮಾತ್ರ, ಹೌದು ಅಕ್ಕ, ನಿನ್ನ ಜೀವನವನ್ನೇ ನಾನು ಹಾಳಾಗ್ತಿತ್ತು ಇದು ಹೋಗದೆ ಹೋಗಿದ್ರೆ ಅಂತ ಹೇಳೋಕ್ಕಾಗತ್ತಾ ಅಂತ ಮನಸ್ಸಲ್ಲೇ ಎಲ್ಲನೂ ಹೇಳ್ಕೊಳ್ತಾ ಇರ್ತಾಳೆ. ಇದೇ ಸಂದರ್ಭದಲ್ಲಿ ತಾಂಡವನ್ನು ಕೇಳ್ತಾಳೆ, ಏನ್ರಿ ನೀವು ಮನೆಯಿಂದ ಹಾರಿ ಹೋಗುವಂಥ ಕಿಟಕಿ ಎಲ್ಲ ಇರುವಂತಹ ಎಲ್ಲವನ್ನು ಎತ್ಕೊಂಡು ಹೋಗೋಕೆ ನಿಮಗೇನಾಗಿತ್ತು ಅಂತ ಹೇಳ್ತಾಳೆ. ಅದಕ್ಕೆ, ಏಯ್ ನನ್ನೇನೇ ಕೇಳ್ತಿದ್ದೀಯಾ, ನನ್ನೇನು ಪ್ರಶ್ನೆ ಮಾಡ್ತಿದ್ದೀಯಾ ನೀನು, ಎಲ್ಲದಕ್ಕೂ ನನ್ನೇ ಕೇಳ್ದಂಗೆ ಆಗ್ಬಿಡ್ತು, ನೀನು ಯಾರೇ ಅದನ್ನೆಲ್ಲ ಕೇಳೋಕ್ಕೆ ಅಂತ ಹೇಳ್ತಾನೆ ತಾಂಡವ್. ಅದಕ್ಕೆ ಅವರ ಅಪ್ಪ ಅಲ್ಲಿಗೆ ಬರ್ತಾರೆ. ಏನು ತಾಂಡವ್, ಏನು ಈ ಥರ ಮಾತಾಡ್ತಿದ್ದೀಯ ನೀನು, ನಿನ್ನ ಧರ್ಮಪತ್ನಿ ನಿನ್ನ ಹೆಂಡ್ತಿ, ಅವಳಿಗೆ ಎಲ್ಲನೂ ಕೇಳುವಂಥ ರೈಟ್ಸು ಮತ್ತು ಅಧಿಕಾರ ಎಲ್ಲವೂ ಇದೆ ಅಂತ ಹೇಳ್ತಾನೆ. ಮತ್ತೊಂದು ಕಡೆ ಶ್ರೇಷ್ಠ ಮತ್ತು ಅವರ ಅಪ್ಪ ಅಮ್ಮ ಮಾತಾಡುವ ಸಂದರ್ಭದಲ್ಲಿ ಮನೆಯ ಓನರ್ ಅಜ್ಜಿ ಬರ್ತಾರೆ. ಶ್ರೇಷ್ಠ, ಏನೇ ಮನೆ ಹಾಳು ಮಾಡೋಂಥ ಕೆಲಸ ನಾನು ಮಾಡಿದೆ ಅಂತಲ್ಲ, ಇದು ನಿನಗೆಲ್ಲ ಶೋಭೆ ತರುತ್ತೇನೆ ಅಂತ ಹೇಳ್ತಾರೆ. ಹೌದಾ, ನಿನ್ಗೆ ಯಾರು ಇದೆಲ್ಲ ಹೇಳೋದು, ನನಗೆ ಬುದ್ಧಿ ಹೇಳೋಕ್ಕೆ ಬರಬೇಡಿ ಆಂಟಿ ಅಂತ ಶ್ರೇಷ್ಠ ಕೂಗಾಡ್ತಾಳೆ. ಅದಕ್ಕೆ ಅಯ್ಯೋ ನಿಮ್ಮ ಅಪ್ಪ ಅಮ್ಮ ನನಗೆ ಯಾವ ಮಟ್ಟಕ್ಕೆ ಹೇಳಿದ್ರು ಅಂದರೆ, ಅವರು ಪಾಪ ಅಳ್ಕೊಂಡೆಲ್ಲ ನನಗೆ ಹೇಳಿದ್ರು ಅಂತ ಹೇಳ್ತಾರೆ. ಹೌದಾ, ಅಪ್ಪ ಅಮ್ಮ ಹೇಳಿದ್ರಾ, ಅಯ್ಯೋ ನನ್ನ ಮಾನ ಕಳೆಯೋಕ್ಕೆ ಬಂದಿದ್ದೀರಾ ನೀವು, ಒಂದು ಮೈಕ್ ತಗೊಂಡು ಇಡೀ ಊರಿಗೆಲ್ಲ ಪೂಸಿ ಹೊಡೆದ್ಬಿಡಿ, ಹಿಂಗೆ ನನ್ನ ಮಗಳ ಜೀವನ ಹಿಂಗಾಯಿತು ಅಂತ ಹೇಳ್ತಾರೆ. ಅದಕ್ಕೆ ಅದೇ ಸಂದರ್ಭದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಸಣ್ಣ ಪುಟ್ಟದಾದರೂ ಸರಿ ಬುದ್ಧಿಯೊಳಗೆ ನಾ ಮುಂದು ತಾ ಮುಂದು ಅಂತ ಬಂದ್ಬಿಡ್ತಾನೆ. ಏ ಶ್ರೇಷ್ಠ, ಏನು ಮಾತಾಡ್ತಿದ್ದೀಯಾ ಅಂತ ಅಜ್ಜಿ ಹೇಳ್ತಾರೆ. ಮತ್ತು ಇನ್ನೇನು ಮಾತಾಡ್ಬೇಕು ನಿಮಗೆ ಅಂತ ಹೇಳ್ತಾರೆ. ಅದಕ್ಕೆ ಆ ಶ್ರೇಷ್ಠ ಅಪ್ಪ ಅಮ್ಮ ಹೇಳ್ತಾರೆ, ಶ್ರೇಷ್ಠ ನೀನು ಸ್ವಲ್ಪ ಹಿರೀಕರಿಗೆ ಅಂದ್ಬಿಟ್ಟು ಮರ್ಯಾದೆ ಕೊಡು ಶ್ರೇಷ್ಠ, ಯಾಕೆ ಈ ಥರ ಎಲ್ಲ ಆಡ್ತಿದ್ದೀಯ ನೀನು ಅಂತ. ಅಯ್ಯೋ ನಾನು ಹಿರೀಕರು ಕಿರೀಕರು ಅಂತ ಏನೂ ಇಲ್ಲ, ನನಗೆ ಏನು ಅನಿಸುತ್ತೆ ನಾನು ಹೇಳ್ತಿರ್ತೀನಿ ಅಷ್ಟೇ, ನಿಮ್ಮನ್ಯಾರು ಇಲ್ಲಿ ಬಂದು ಹೇಳಿ ಅಂಥದ್ದು ಮತ್ತು ಕೇಳಿ ಅಂದದ್ದು ಅಂತ ಅಜ್ಜಿಗೆ ಹೇಳ್ತಾರೆ. ಅದಕ್ಕೆ ಅಜ್ಜಿ, ಏ ಏನೇ ಶ್ರೇಷ್ಠ, ಇಷ್ಟೊಂದು ದುರಹಂಕಾರ ಹೆಣ್ಣಿಗೆ ಒಳ್ಳೆಯದಲ್ಲ, ಯಾರಿಗೆ ಆದರೂ ಜೀವನದಲ್ಲಿ ಎರಡು ಸಮಯ ಮತ್ತು ಅವಕಾಶಗಳು ಸಿಗುತ್ತೆ, ಒಂದು ಕೆಡಕ್ಕೆ ಸಿಗುತ್ತೆ, ಇನ್ನೊಂದು ಒಳ್ಳೆಯದಕ್ಕೆ ಸಿಗುತ್ತೆ. ನಿನಗೆ ಇನ್ನೊಂದು ಅವಕಾಶ ಮತ್ತೊಂದು ಸಾರಿ ಸಿಕ್ಕಿದೆ, ಒಂದು ಒಳ್ಳೆಯ ಬುದ್ಧಿ ಕಲಿ, ನಿಂಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಶ್ರೇಷ್ಠ, ಏಯ್ ನೀವೆಲ್ಲ ನನಗೆ ಬುದ್ಧಿ ಹೇಳೋಕ್ಕೆ ಬರಬೇಡಿ ನಿನಗೆ, ಹಂಗೆ ಹಿಂಗೆ ಅಂತ. ಏನೇ ಎಷ್ಟೊಂದು ಮಾತಾಡ್ತೀಯ ಶ್ರೇಷ್ಠ, ನೀನು ಇಷ್ಟೆಲ್ಲ ಮಾಡಿರೋದಕ್ಕೆ ನಿಂಗೆ ಮನೆ ಕೊಟ್ಟಿರೋದೇ ಹೆಚ್ಚು ನಾನು ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಏನು ಮನೆ ಕೊಟ್ಬಿಟ್ರೇನು ನೀವು ಅಜ್ಜಿ, ನಿಮ್ಮನ್ನು ನಮ್ಮ ಪರ್ಸ್ನಲ್ ಲೈಫ್ಗೆಲ್ಲ ಬನ್ನಿ ಅಂತ ಹೇಳಿದ್ರೆ ನಿಮ್ಮನ್ನ ಯಾರು ಬುದ್ಧಿ ಹೇಳಿ ಅಂತ ನಾವು ಕರೆದ್ವಾ ಅಂದ್ಬಿಟ್ಟು ಶ್ರೇಷ್ಠ ರೇಗಾಡ್ತಿರ್ತಾಳೆ. ಮತ್ತು ಶ್ರೇಷ್ಠ ಅಪ್ಪ ಅಮ್ಮನೂ ಕೂಡ ರೇಗಾಡ್ತಿರ್ತಾರೆ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಡುವ ಒಂದು ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು.